ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ. ಸೊ ಈಗಿನ ವಿಷಯ ಏನಪ್ಪ ಅಂತ ಅಂದರೆ, ಈ ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವೀಕ್ದು. ಸೊ ಇದರಲ್ಲಿ 2 ದಿನದ ವಿಡಿಯೋನ ನಾನು ನಿಮಗೆ ಇನ್ಕ್ಲೂಡ್ ಮಾಡಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವೀಕ್ ಬುಧವಾರದ ದಿನ ಅಂದರೆ 7ನೇ ತಾರೀಕಿನ ದಿನದ್ದು ಈ ವಿಡಿಯೋ. ಸೊ ಅವತ್ತಿನ ದಿನ ವಾಸವಿ ಜಯಂತಿ ಇದೆ. ಅಂದರೆ ನಮ್ಮ ಕುಲ ದೇವರಾದಂತಹ ವಾಸವಿಯವರ ಜಯಂತಿ ಆಗಿತ್ತು ಆ ವಿಡಿಯೋ. ಮತ್ತು ಬಸವ ಜಯಂತಿ ದಿನ ಅಂದರೆ ಅಕ್ಷಯ ತೃತೀಯ ದಿನ ಹೋಮ ಮಾಡಿದ್ದಾರೆ ಆ ವಿಡಿಯೋ. ಒಂದು 10 ಡೇಸಿಂದನೂ ಎಲ್ಲ ಪ್ರೋಗ್ರಾಮ್ಸ್ ನಡೀತಿರುತ್ತೆ. ವಾಸವಿ ಜಯಂತಿಗೂ 10 ದಿನದ ಹಿಂದೆಯಿಂದ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ. ಆ 10 ದಿನದಲ್ಲಿ ನಾನು ನಿಮಗೆ 2 ದಿನ ತೋರಿಸ್ತಾ ಇದ್ದೀನಿ. ಈಗ ವಾಸವಿ ಜಯಂತಿಯ ಬೆಳಗ್ಗೆ ದಿನ ಏನು ನಡೆಯುತ್ತೆ ಅಂತಂದರೆ, ಸೊ ಕನ್ನಿಕಾ ಪರಮೇಶ್ವರಿಗೆ ಮತ್ತು ಪಕ್ಕದಲ್ಲಿ ಈಶ್ವರ ಮತ್ತು ಮುಂದೆ ನಂದಿ, ಈ ಮೂರಕ್ಕೂ ಹಾಲಿನ ಅಭಿಷೇಕ ಆಗುತ್ತೆ. ಹಾಲಿನ ಅಭಿಷೇಕ ಯಾರ್ಯಾರು ಮಾಡ್ಬೋದು ಅಂದರೆ ಎಲ್ಲರೂ ಮಾಡಬಹುದು. ಸೊ ಬೆಳಗ್ಗೆನೇ ಹೋಗಬೇಕು, ಮಡಿಯಿಂದ ಹೋಗಿ ಕ್ಯೂ ಇರುತ್ತೆ, ಕ್ಯೂ ಅಲ್ಲಿ ನಿಂತು ಹಾಲಿನ ಅಭಿಷೇಕ ಮಾಡಬೇಕು. ಒಂದು ಫ್ಯಾಮಿಲಿಗೆ ಒಂದು ಚೊಂಬಲ್ಲಿ ಹಾಲು ಕೊಡ್ತಾರೆ. ಸೊ ಆ ಮೂರು ದೇವರಿಗೆ, ಇನ್ the sense Vasavi ದೇವರಿಗೆ, ಕನ್ನಿಕಾ ಪರಮೇಶ್ವರಿ ಅಂದರೂ ಒಂದೇ, ವಾಸವಿ ಅಂದರೂ ಒಂದು, ಈ ಮೂವರಿಗೂ ಹಾಕಬೇಕು. ನಂದಿಗೆ, ಈಶ್ವರಗೆ, ವಾಸವಿ, ಈ ಮೂವರಿಗೂ ಹಾಲು ಹಾಕಿ ಅಭಿಷೇಕ ಆಯಿತು ಅಂಥೇಳಿ ಕೈ ಮುಗಿದು ಬರಬೇಕು. ಅದಾದ ನಂತರ ಅಲ್ಲೇ ಹಿಂದೆನೆ ಏನಿರುತ್ತೆ ಅಂದರೆ ಒಂದು ವಿಗ್ರಹ ಮೂರ್ತಿಗೆ, ವಾಸವಿ ವಿಗ್ರಹನೇ ಅಲ್ಲಿ ಸುಮಾರಿದೆ, ಒಂದು ಇಲ್ಲಿದೆ, ಅಂದರೆ ಈಗ ಅಭಿಷೇಕ ಮಾಡ್ತಿದ್ದೀವಲ್ಲ ಅಲ್ಲಿದೆ, ಈಗ ನೆಕ್ಸ್ಟ್ ಆರತಿ ಮಾಡ್ತೀವಿ ಅಲ್ಲೊಂದಿದೆ. ಅದಾದ ನಂತರ ದೇವಸ್ಥಾನದ ಗರ್ಭಗುಡಿ ಇರುತ್ತಲ್ಲ, ಅದ್ರ ಮುಂದೆ ಸಮೇತ ಒಂದು ಅಲಂಕಾರಕ್ಕೆ ಇಟ್ಟಿದ್ದಾರೆ, ಅಲಂಕಾರ ಮಾಡಿಟ್ಟಿದ್ದಾರೆ. ಯಾಕೆ ಅಂತಂದರೆ ಅವತ್ತಿನ ದಿನ ತೇರು ಎಳಿತಾರೆ, ರಥ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲೊಂದು ಇಟ್ಟಿರ್ತಾರೆ. ಈಗ ಕಾಣಿಸ್ತಿದೆ ನೋಡ್ರಿ ಇಲ್ಲೊಂದು. ಸೊ ಈ ಥರ ಸುಮಾರು ವಿಗ್ರಹಗಳಿಟ್ಟಿದ್ದಾರೆ. ಎಲ್ಲವನ್ನೂ ಅಲ್ಲಲ್ಲಲ್ಲಿ ನಾನು ನಿಮಗೆ ಕವರ್ ಮಾಡ್ತಾ ಹೋಗ್ತೀನಿ, ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಈ ಥರ ದೀಪನ ಬೆಳಗಿಸಿ ಆರತಿನ ಮಾಡಿ ಅಲ್ಲಿಟ್ಬಿಟ್ಟು ಬರಬೇಕು. ಇದೆಲ್ಲ ಆದ ನಂತರ ಅಭಿಷೇಕ ಮಾಡಿದ್ದ ಹಾಲು ವೇಸ್ಟ್ ಆಗುತ್ತೇನೋ ಅಂತ ಕೆಲವೊಬ್ಬರ ಮನಸ್ಸಲ್ಲಿ ಇರುತ್ತೆ. ಯಾಕೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಚೊಂಬು ಹಾಕ್ತಾರೆ ಅಂತಂದರೆ ಎಷ್ಟೊಂದು ವೇಸ್ಟ್ ಆಗುತ್ತಪ್ಪ ಅನ್ನೋದು ಕೆಲವೊಂದು ಸಲ ಬಂದ್ಬಿಡುತ್ತೆ ಬೇಗ. ಅದನ್ನು ಏನು ಮಾಡ್ತಾರೆ ಅಂದರೆ ಯಾವುದನ್ನು ವೇಸ್ಟ್ ಮಾಡಲ್ಲ, ಬಂದಿರೋ ಭಕ್ತಾದಿಗಳಿಗೆಲ್ಲರಿಗೂ ಕೊಡ್ತಾರೆ, ಕುಡೀರಿ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ಅಭಿಷೇಕ ಆಯಿತು, ಆರತಿ ಆಯಿತು, ಮತ್ತು ಅಭಿಷೇಕದ ಹಾಲು ಎಲ್ಲರಿಗೂ ಕೊಟ್ಟರು, ಕುಡ್ದಿದ್ದಾಯಿತು. ಈಗ ಟಿಫನ್ ಸರ್ದಿ. ಸೊ ಟಿಫನಿಗೆ ಬಂದುಬಿಟ್ಟಿದ್ವಿ ಪ್ರಸಾದ ತೊಗೊಳಕ್ಕೆ. ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಕೇಸರಿ ಬಾತ್ ಇತ್ತು. ಸೊ ಅದೆಲ್ಲ ತಿಂದ್ಕೊಂಡು ಬಂದ್ವಿ. ಮತ್ತು ಮಧ್ಯಾಹ್ನದ ಪ್ರೋಗ್ರಾಮ್ಸು ತುಂಬ ಇತ್ತು. ನಾನು ಅದನ್ನು ಯಾವುದೂ ಕವರ್ ಮಾಡಿಲ್ಲ, ಯಾಕಂದರೆ ನಾನು ಅಟೆಂಡ್ ಆಗಿರಲಿಲ್ಲ. ಏನು ನಡೀತು ಅಂತ ನಾನು ನಿಮಗೆ ಬ್ರೀಫಾಗಿ ಹೇಳ್ತೀನಿ.
ಸೊ ಈ ಅಲಂಕಾರ ಬಂದ್ಬಿಟ್ಟು ವಾಸವಿ ಜಯಂತಿ ದಿನ, ಅಂದರೆ 7ನೇ ತಾರೀಕು, ಮೇ 7ನೇ ತಾರೀಕು ಬುಧವಾರ ಅವತ್ತಿನ ದಿನ ನಡೆದಿದ್ದಂಥದ್ದು. ನಾನು ನಿಮ್ಗೆ ಇನ್ನೊಂದು ವಿಗ್ರಹ ಇಟ್ಟಿದ್ದಾರೆ ಅಂತಂದಲ್ಲ, ಸೊ ಈಗ ಇಲ್ಲಿ ಕಾಣುತ್ತೆ ನೋಡ್ರಿ, ಸೈಡಲ್ಲಿ ಅದು ಕಾಣುತ್ತೆ. ಯಾವತ್ತೇ ಆಗಲಿ ನಾವು ದೇವ್ರನ್ನ ನೋಡಬೇಕಾದ್ರೆ ಡೈರೆಕ್ಟಾಗಿ ನೋಡಬಾರ್ದಂತ, ಇನ್ the sense ತಲೆಯಿಂದ ಕಾಲ್ವರೆಗೂ ನೋಡಬಾರ್ದು. ಫಸ್ಟ್ ಏನು ಮಾಡಬೇಕು, ದೇವ್ರ ಮುಂದೆ, ಹೆಣ್ಣು ದೇವ್ರ ಮುಂದೆ ಶ್ರೀಚಕ್ರ ಇರುತ್ತೆ. ಫಸ್ಟು ನಾವು ಶ್ರೀಚಕ್ರನ ನೋಡಬೇಕು. ನೋಡ್ರಿ, ಕಾಣಿಸ್ತಾ ಇರುತ್ತೆ ಶ್ರೀಚಕ್ರದ ಮೇಲೆ ಕುಂಕುಮ ಅರ್ಚನೆ ಮಾಡಿರ್ತಾರಲ್ಲ, ಹಾಗಾಗಿ ಅದು ನಮಗೆ ಸರಿಯಾಗಿ ಕಾಣಲ್ಲ. ಬಟ್ ದೃಷ್ಟಿಸ್ ನೋಡಿದ್ರೆ ಪಕ್ಕಾ ಕಾಣುತ್ತೆ. ನೋಡ್ರಿ, ಅವಾಗೇ ಹೇಳಿದ್ನಲ್ಲ ಆ ವಿಗ್ರಹ ಇದು. ಸೊ ಫಸ್ಟು ಕುಂಕುಮ ಅರ್ಚನೆ ಮಾಡಿದ್ರು ಮಾಡಿಲ್ಲದೆ ಇದ್ರೂ ಶ್ರೀಚಕ್ರ ಇರುತ್ತೆ. ಆ ಶ್ರೀಚಕ್ರ ನೋಡಿ ಅದಾದ ನಂತರ ನಾವು ಯಾವ ದೇವ್ರನ್ನ ನೋಡ್ಬೇಕಂತಿದ್ವು ಆ ದೇವ್ರನ್ನ ಕಾಲು ನೋಡ್ಬೇಕಂತೆ. ಆ ಕಾಲಿಂದ ನಾವು ತಲೆನ ನೋಡ್ಬೇಕಂತೆ. ಆಗ ಅಲಂಕಾರ ನೋಡ್ದಂಗಾಗುತ್ತೆ. ಮತ್ತು ಅದು ಕಾಲಿಂದ ತಲೆ ನೋಡೋದು ಪ್ರಕಾರ ಕರೆಕ್ಟು ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಕೂಡ ಫಾಲೋ ಮಾಡ್ತಿದ್ದೀನಿ. ಮುಂಚೆ ಇದನ್ನು ಫಾಲೋ ಮಾಡ್ತಿರ್ಲಿಲ್ಲ, ಈ ವಿಷಯ ತಿಳಿದಾಗಿಂದ ಫಾಲೋ ಮಾಡ್ತಿದ್ದೀನಿ. ಶ್ರೀಚಕ್ರ ನೋಡಿ ನಮಸ್ಕಾರ ಮಾಡಿ, ಕಾಲು ನೋಡಿ, ಆಮೇಲೆ ಕಾಲಿಂದ ದೇವ್ರನ್ನ ನೋಡಬೇಕು. ಸೊ ಆ ಕಣ್ಣು ಲಾಸ್ಟಿಗೆ ನಾವು ಕಣ್ಣು ನೋಡ್ತೀವಲ್ಲ, ಅಷ್ಟೊತ್ತಿಗೆ ನಮ್ಗೆ ಆನಂದ ಬಾಷ್ಪ ಬಂದ್ಬಿಡುತ್ತೆ, ಭಕ್ತಿ ಭಾವ ಬರುತ್ತೆ ಅನ್ನೋ ಒಂದು ಉದ್ದೇಶ. ಕೆಲವೊಂದು ಉದ್ದೇಶಗಳು ಸರಿ ಇದ್ದಾಗ ನಾವು ಪಾಲನೆ ಮಾಡಿದ್ರೆ ತಪ್ಪೇನಿಲ್ಲ. ಸೊ ಅದಾದ ನಂತರ ಏನಾಯಿತು ಅಂದರೆ, ವಾಸವಿ ಜಯಂತಿ ದಿನ ಮಧ್ಯಾಹ್ನದ ಪ್ರೋಗ್ರಾಮಲ್ಲಿ ಒಂದಷ್ಟು ಭಾಷಣಗಳಿಟ್ಕೊಂಡಿದ್ರು, ಸನ್ಮಾನಗಳಿಟ್ಕೊಂಡಿದ್ರು. ಉಯ್ಯಾಲೋತ್ಸವ ಅಂದರೆ ತೊಟ್ಟಲಿಗೆ ದೇವ್ರನ್ನ ಹಾಕ್ಬಿಟ್ಟು ತೂಗೋದು ಎಲ್ಲರ ಕೈಲೂ. ಅಂದರೆ ಒಂದಷ್ಟು ಸೇವಾ ಭಕ್ತರು ಆ ಸೇವೆಗೆ ಅಂತ ಪರ್ಟಿಕ್ಯುಲರಾಗಿ ಅಮೌಂಟ್ ಕೊಟ್ಟಿರ್ತಾರೆ, ಅವ್ರಿಗೆ ಮಾತ್ರ ಮಾಡಿಸ್ತಾರೆ. ಅದು ಅವ್ರದ್ದೆಲ್ಲ ಆದಮೇಲೆ ಬೇರೆಯವ್ರಿಗೂ ಮಾಡಿಸ್ತಾರೆ. ಈಗ ಹೋಮ ಮಾಡ್ತಿರೋದು ಬಂದುಬಿಟ್ಟು ಅಕ್ಷಯ ತೃತೀಯ ದಿನದ್ದು ಹೋಮ, ಅದರದ್ದು ಕವರ್ ಮಾಡಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಅಂದರೆ ನಾನು ನಿಮ್ಗೆ ಹೇಳಬೇಕಾಗಿದ್ದಿದ್ದು, ವಾಸವಿ ಜಯಂತಿ ದಿನ ಇನ್ನೊಂದು ವಿಷಯ ನಡೀತು ಹೊರಗಡೆ. ಏನಪ್ಪ ಅಂತಂದರೆ ಆಪರೇಷನ್ ಸಿಂಧೂರ್ ಅಂತ ನಡೀತಿತ್ತು. ಸೊ ಇದರ ಕಾನ್ಸೆಪ್ಟನ್ನ ಅಲ್ಲಿ ದೇವಸ್ಥಾನದಲ್ಲಿ ಅಪ್ಲಿಕೇಬಲ್ ಮಾಡಿದ್ರು. ಏನು ಅಂತ ಅಂದರೆ, ಒಂದಷ್ಟು ಜನ ಹೆಣ್ಮಕ್ಳನ್ನ ಕೂರಿಸ್ಬಿಟ್ಟು ಅವ್ರಿಗೆ ಆರತಿ ಮಾಡಿ ಅವರಿಗೆ ಕುಂಕುಮ ಇಟ್ಬಿಟ್ಟು ಆಪರೇಷನ್ ಸಿಂಧೂರದನ್ನು ತೋರಿಸಿದ್ರು. ಈ ವಿಡಿಯೋ ನನ್ನ ಹತ್ರ ಇಲ್ಲ ಇನ್ಕ್ಲೂಡ್ ಮಾಡೋಕ್ಕೆ, ಅದಕ್ಕೋಸ್ಕರ ನಾನು ನಿಮಗೆ ಸುಮ್ಮನೆ ಓವರಲಾಗಿ ಹೇಳ್ತಾ ಇದ್ದೀನಿ.
ಇದು ಕೂಡ ಒಂದು ಒಳ್ಳೆಯ ಸುದ್ದಿನೇ ಆಗಿರುತ್ತೆ.
ಸೊ ಇದು ಏನಪ್ಪ ಅಂದರೆ, ಇದು ಒಂದು ಒಳ್ಳೆಯದೇನೆ.
ಸೊ ನಾವು ಪಾಕಿಸ್ತಾನದ
ಮೇಲೆ ಯುದ್ಧ ಮಾಡಿ ಅವರನ್ನು ತಣ್ಣಗೆ ಮಾಡಿದ್ವಿ, ಮತ್ತು ಅವ್ರು ನಮ್ಮ ತಂಟೆಗೆ ಬರದೇ ಇರೋ ಥರ ಮಾಡಿದ್ವಿ. ಸೊ ಆಬ್ವಿಯಸ್ಲಿ ಇದು ಒಳ್ಳೆಯ ವಿಚಾರನೇ, ಇದನ್ನು ಅಲ್ಲಿ ಹೇಳಿದ್ದಾರೆ. ಸೊ ಅದೆಲ್ಲ ಆಯಿತು. ಅದಾದ ನಂತರ ಇಲ್ಲಿ ಹೋಮ ಎಲ್ಲ ಮುಗೀತು. ಅವತ್ತಿನ ದಿನ ನಮ್ಮ ಕೈಲೇ ಕೊಬ್ಬರಿ, ಮತ್ತು ನಾವು ಮನೆಯಿಂದ ಬೇಕಾದರೂ ತೊಗೊಂಡು ಹೋಗ್ಬೋದು. ಹೋಮಕ್ಕೆ ಹಾಕೋಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ರೇಷ್ಮೆ ಬಟ್ಟೆ ಹಾಕ್ತಾರೆ, ಒಂದು ಸ್ವಲ್ಪ ಇದ್ರೂ ಸಾಕು, ಒಂದಷ್ಟು ಬೇಕಂತೇನಿಲ್ಲ. ಕೊಬ್ಬರಿ ಹಾಕ್ತಾರೆ, ಭತ್ತದ ಹರಳು ಹಾಕ್ತಾರೆ, ಎಳ್ಳು, ತುಪ್ಪ, ಈ ಥರ ಒಂದಷ್ಟು ಐಟಮ್ಸ್ನ ಎಲ್ಲರಿಗೂ ಕೊಟ್ಟು ಹಾಕಿಸ್ತಾರೆ. ಇನ್ನೊಂದು ಏನಪ್ಪ ಅಂತಂದರೆ ನಾವು ಸಹ ತಗೊಂಡೋದ್ರೂ ಸಮೇತ ಹಾಕಿಸ್ತಾರೆ, ಯಾವುದೇ ಥರದ ಅಡ್ಡಿ ಮಾಡಲ್ಲ. ಈಗ ಹೋಮದ ವಿಡಿಯೋ ಅಪ್ಲೋಡ್ ಮಾಡ್ತಿರೋದ್ರಿಂದ ಅದ್ರ ಬಗ್ಗೆ ಒಂದು ನಾಲ್ಕು ವಿಷಯಗಳಿಗೆ ನನಗೆ ಗೊತ್ತಿರೋದನ್ನು ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆ. ಸೊ ಹೋಮ ನಡಿಬೇಕಾದ್ರೆ ಏನು ಮಾಡ್ತಾರೆ, ಕಣ್ಣು ಉರಿಯುತ್ತಪ್ಪ ನಾವು ನೋಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ನೋಡಲ್ಲ. ಇನ್ನು ಕೆಲವರು ಆ ಹೊಗೆನ ಕುಡಿದ್ರೆ ಗಂಟ್ಲೆಲ್ಲ ಒಂಥರ ಕೆಟ್ಟೋದಂಗೆ ಆಗುತ್ತೆ, ಮತ್ತು ನಮಗೆ ಅಲರ್ಜಿ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತಾರೆ. ಈ ಹೋಮದ ಹೊಗೆ ಕುಡಿಯೋದ್ರಿಂದ ಯಾವುದೇ ಕೆಟ್ಟದಾಗಲ್ಲ. ಯಾಕೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಪ್ಪ ಅಂತಂದರೆ ಎಷ್ಟೊಂದು ಗಿಡ ಮೂಲಿಕೆಗಳನ್ನ ಹಾಕ್ಬಿಟ್ಟು ಹೋಮ ಮಾಡ್ತೀವಿ, ಯಾವುದೇ ಕೆಮಿಕಲ್ ಎಲ್ಲ ಹಾಕಲ್ಲ, ಎಲ್ರಿಗೂ ಗೊತ್ತಿದೆ. ಈಗ ಆಗ್ತಿರೋದು ನೋಡ್ರಿ, ಕೊಬ್ಬರಿ, ಎಳ್ಳು, ರೇಷ್ಮೆ ಬಟ್ಟೆ. ರೇಷ್ಮೆ ಬಟ್ಟೆ ಅಂದರೆ ಏನಿರುತ್ತೆ ಹೇಳ್ರಿ, ಅದರಲ್ಲಿ ಬಂಗಾರದ್ದು ಜರಿ ಇರಬಹುದು, ಈ ಥರ ಸಿಲ್ಕ್ ಎಲ್ಲ ಇರುತ್ತೆ. ಅದಾದ ನಂತರ ತುಪ್ಪ ಹಾಕ್ತಾರೆ, ಎಷ್ಟೋ ಒಂದು ಗಿಡ ಮೂಲಿಕೆಗಳಾಕ್ತಾರೆ, ಭತ್ತದ ಹರಳಾಕ್ತಾರೆ. ಈ ಎಲ್ಲವನ್ನು ಅಂದರೆ ಇದೆಲ್ಲದರ ಹುರಿದಿದ್ದು ಹೊಗೆ ಬಂದಾಗ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಇನ್ನೂ ಏನಾರ ಶ್ವಾಸಕೋಶದ ಸಮಸ್ಯೆಗಳಿದ್ರೂ ಸಮೇತ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಈ ಎಲ್ಲವನ್ನು ತಗೊಂಡಷ್ಟು ಒಳಗೆ ಪಾಸಿಟಿವ್ ಎನರ್ಜಿ ಬರುತ್ತೆ, ಏನೇ ನೆಗೆಟಿವ್ ವೈಬ್ಸ್ ಇದ್ರೂ ಸಮೇತ ಹೋಗುತ್ತೆ. ಉಸಿರಾಟದ ತೊಂದರೆ ಇದೆ, ಅದಿದೆ ಇದೆ ಇದೆ ಅಂತ ಹೇಳ್ಬಿಟ್ಟು ಯಾರು ತೊಗೊಂಡೇ ಇರಬೇಡ್ರಿ. ಕಣ್ಣುರಿತೆ ಅಂತೆಲ್ಲ ವಾಪಸ್ ಹೋಗಬೇಡ್ರಿ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಎಷ್ಟೊತ್ತಲ್ಲಿ ಹೋಮ ನಡೆಯೋವಾಗಿರೋಕ್ಕಾಗುತ್ತೋ ಅಷ್ಟೊತ್ತಿದ್ರೆ ಅಂತೂ ಅದೂ ಒಳ್ಳೆಯದೇ. ಈ ಹೋಮ ಬಂದಿದ್ದು ನಡೆದಿದ್ದಂಥದ್ದು ದಾವಣಗೆರೆಯ SKP temple. ಇದು ಎಲ್ಲಿದೆಯಪ್ಪ ಅಂತಂದರೆ ದುರ್ಗಮ್ಮನ ದೇವಸ್ಥಾನ ಎಲ್ಲರಿಗೂ ಗೊತ್ತಿದೆ, ದಾವಣಗೆರೆ ಒಂದೇ ಅಲ್ಲ ಅಕ್ಕಪಕ್ಕದವರೆಲ್ಲರಿಗೂ ಗೊತ್ತಿದೆ. ಸೊ ನಿಯರ್ ಟು ದುರ್ಗಮ್ಮನ ದೇವಸ್ಥಾನ, ಅಲ್ಲಿಂದ ವಾಕೇಬಲ್ಲೇ ಆಗುತ್ತೆ. ಒಂದು 5 to 6 minutes ಸಾಕು, ಮ್ಯಾಕ್ಸಿಮಮ್ 5 to 6 minutes ಅಷ್ಟೇ. ಸೊ ಹೋಪ್ ನೀವೆಲ್ಲರಿಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. Thanks for watching. ಇವತ್ತಿನ ವಿಷಯ ಇಷ್ಟೇ ಆಗಿತ್ತು. ಸೊ ಅವತ್ತಿನ ಅಲಂಕಾರ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಫುಲ್ ಸ್ಕ್ರೀನಲ್ಲಿ ಕಾಣ್ತಿದೆ ನೋಡಿ ಫೋಟೋ. So thank you.